ಕಾಫಿ ವಿತ್ ಡಾಕ್ಟರ್ ಎಂಬ ಶೀರ್ಷಿಕೆ ಅಡಿಯಲ್ಲಿ ಬೃಹತ್ ಮಟ್ಟದ ಕಾಫಿ ಕೃಷಿ ಮೇಳವನ್ನು ಪಟ್ಟಣದ ಸುಭಾಷ್ ಕ್ರೀಡಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಈ ಮೇಳಕ್ಕೆ ಕಾಫಿ ಬೆಳೆಗಾರ ಬಂಧುಗಳು ಕುಟುಂಬ ಸಮೇತರಾಗಿ ಆಗಮಿಸಬೇಕೆಂದು ಎಚ್ಡಿಪಿಎ ಅಧ್ಯಕ್ಷರಾದ ಕ್ಯಾನಹಳ್ಳಿ ಸುಬ್ರಹ್ಮಣ್ಯ ತಿಳಿಸಿದ್ದಾರೆ.
ಕಾಫಿ ವಿತ್ ಡಾಕ್ಟರ್ ಎಂಬ ಶೀರ್ಷಿಕೆ ಅಡಿಯಲ್ಲಿ ಬೃಹತ್ ಮಟ್ಟದ ಕಾಫಿ ಕೃಷಿ ಮೇಳವನ್ನು ಪಟ್ಟಣದ ಸುಭಾಷ್ ಕ್ರೀಡಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಈ ಮಹಾಮೇಳಕ್ಕೆ ಕಾಫಿ ಬೆಳೆಗಾರ ಬಂಧುಗಳು ಕುಟುಂಬ ಸಮೇತರಾಗಿ ಆಗಮಿಸಬೇಕೆಂದು ಎಸ್ಡಿಪಿಎ ಅಧ್ಯಕ್ಷರಾದ ಕ್ಯಾನಹಳ್ಳಿ ಸುಬ್ರಹ್ಮಣ್ಯ ತಿಳಿಸಿದ್ದಾರೆ.
ನನ್ನ ಪ್ರೀತಿಯ ಕಾಫಿ ಬೆಳೆಗಾರರ ಮಿತ್ರರೇ, ಇದು ಬಹುಶಃ ಇವತ್ತಿಗೆ ನಾಲ್ಕನೇ ಸರಿ ನಾನು ವಾಟ್ಸಪ್ ಮುಖಾಂತರ ಬೆಳೆಗಾರರ ಸಂಘಟನೆಯಿಂದ ಸಂದೇಶವನ್ನು ಕೊಡಲು ಇಚ್ಛಿಸ್ತಾ ಇದ್ದೀನಿ. ಏನಪ್ಪ ಅಂದರೆ, ನಿನ್ನೆ ಸಂಜೆ 6 ಗಂಟೆವರೆಗೂ ನಮಗೆ ಮಳೆದು ಬಹಳ ಆತಂಕ ಇತ್ತು. ದೇವರ ಕೃಪೆಯಿಂದ ನಿನ್ನೆ ಸಂಜೆ 5 ಗಂಟೆಗೆ ಮಳೆ ಬಿಟ್ಟಿದ್ದು, ಈವನ್ ಟುಡೇ ಇಲ್ಲಿವರೆಗೂ ಮಳೆ ವಾತಾವರಣ ಇಲ್ಲ, ನಾಳೆ ಸಂಜೆವರೆಗೂ ವಾತಾವರಣ ಇಲ್ಲ. ಈ ವಾತಾವರಣನ ನಾವೆಲ್ಲರೂ ಬೆಳೆಗಾರರು ಡಾಕ್ಟರ್ಸ್ ವಿತ್ ಕಾಫಿ ಎಂಬ ಶೀರ್ಷಿಕೆ ಅಡಿನಲ್ಲಿ ಬಹಳ ಬೃಹತ್ ದೊಡ್ಡ ಕಾರ್ಯಕ್ರಮವನ್ನು ಮಾಡಲು ಹೊರಟಿದ್ದೀವಿ. ಇದನ್ನು ನಾವೆಲ್ಲರೂ ಕುಟುಂಬ ಸಮೇತ ಆಚರಿಸಬೇಕು. ಯಾಕೆ ಅಂತಂದರೆ, ಈಗಾಗಲೇ ನಾವು ನಿನ್ನೆ ಬಹಳ ಮಳೆಯಿಂದ ಅನುಭವಿಸಿದ್ದೀವಿ ರೋಬಸ್ಟಾ ಕಾಫಿ ಕೂಲಿ ಬಂದಂಥ ಸಂದರ್ಭದಲ್ಲಿ. ಈ ಕಷ್ಟದ ಜೊತೆಗೆ ನಾವು ಇವತ್ತಿನ ಸ್ಥಿತಿನಲ್ಲಿ ಕಾಫಿ ರೇಟು ಸ್ವಲ್ಪ ಉತ್ತಮ ಧಾರಣೆ ಇದೆ. ಇವೆರಡನ್ನೂ ಹೇಗೆ ಸಮತೋಲನ ಮಾಡ್ಕೊಂಡು ಹೋಗಬೇಕು ಅನ್ನೋದು ಈ ವೇದಿಕೆ ಸಾಕ್ಷಿ ಆಗಬೇಕು. ಅದಕ್ಕೆ ಹೇಗೆ ತರಪ್ಪ ಅಂದರೆ, ಡಾಕ್ಟರಿಂದ, ನಮ್ಮ ಪ್ರೀತಿಯ ಡಾಕ್ಟರಿಂದ ನಮ್ಮ ಪ್ರೀತಿಯ ಬೆಳೆಗಾರರಿಗೆ ಕಾಫಿ ಪ್ರಿಯರನ್ನ ಹೆಚ್ಚು ಮಾಡಲಿಕ್ಕೆ ಕಾಫಿ ಬೆನಿಫಿಟ್ಸ್ನ ಅವ್ರ ಥ್ರೂ ಹೇಳಬೇಕು. ಕಾಫಿ ಮಂಡಳಿಯ CEO ಅವರು, ನಮ್ಮ ಕಾಫಿ ಮಂಡಳಿಯ CEO ಅವರು ಬಹಳ ಡೈನಾಮಿಕ್ CEO, coffee ಮಂಡಳಿ ಜನಸ್ನೇಹಿ CEO ಆಗಿದ್ದಾರೆ. ಅವ್ರ ಮುಖಾಂತರ ನಮ್ಮ ಸಮಸ್ಯೆಯನ್ನು ಹೇಳಿ ಭಾರತ ಸರ್ಕಾರಕ್ಕೆ ಕೊಡಬೇಕಾಗತ್ತೆ. ಅದೇ ರೀತಿಯಲ್ಲಿ ನಮ್ಮ ಜನಪ್ರತಿನಿಧಿಗಳು ಬರ್ತಾ ಇದ್ದಾರೆ. ಅವರೆಲ್ಲರನ್ನೂ ಒಳಗೊಂಡು ಬಹಳ ದೊಡ್ಡ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರಿ. ನೀವು ನೋಡ್ತಾ ಇದ್ದೀರಿ, ದೊಡ್ಡ ಪೆಂಡಾಲು, ಬಹುಶಃ 4,500ರಿಂದ 5,000 ಜನ ಕೂರ್ಲಿಕ್ಕೆ ಸೀಟಿಂಗ್ ಕೆಪಾಸಿಟಿನ ಈಗಾಗಲೇ ಸ್ಟೇಜ್ ತಯಾರಿಯಾಗಿದೆ. ಎಲ್ಲ ಸಂಪೂರ್ಣ ಕ್ಲಿಯರ್ ಆಗ್ತದೆ. ಬಹುಶಃ 8 ಗಂಟೆ ಒಳಗೆಲ್ಲ ಇನ್ನೊಂದು ಲೈವಲ್ಲಿ ನಾವು ಬರ್ತೀವಿ. ಈ ಎಲ್ಲ ಕಾರ್ಯಕ್ರಮಕ್ಕೆ ಕುಟುಂಬ ಸಮೇತ ಮಕ್ಕಳನ್ನ ಸಮೇತ ಕರ್ಕೊಂಡು ನಾಳೆ ಬನ್ನಿ ಇಲ್ಲಿ. ಮತ್ತು ಈಗ ನಮ್ಮ ಸ್ನೇಹಿತರುಗಳು ತುಂಬ ಜನ ಟ್ರಾಫಿಕ್ ಸಮಸ್ಯೆ ಆಗುತ್ತೆ ಅಂತೇಳಿ ಮಾತಾಡ್ತಾಯಿದ್ರು. ಅದಕ್ಕೆ ನಿಮ್ಮ ಒಂದು ಗಂಟೆ ಮುಂಚೆ ಮತ್ತೊಂದು ಲೈವ್ ಕೊಟ್ಟಿದ್ವಿ. ಸಮಸ್ಯೆನ ನಮ್ಮ ಸ್ಥಳೀಯ ಪೊಲೀಸ್ ಇಲಾಖೆಯವರು ಬಂದು ನಮ್ಮ ಹತ್ರ ಸಮಾಲೋಚನೆ ಮಾಡಿ ಯಾವ ಥರ ಮಾಡಬೇಕು ಅಂತೇಳಿ ಸಲಹೆ ತಗೊಂಡಿದ್ದಾರೆ. ಅದರಂತೆ ಸಕಲೇಶ್ವರ ಸ್ವಾಮಿ ದೇವಸ್ಥಾನದಿಂದ ಸುಭಾಷ್ ಮೈದಾನಕ್ಕೆ ಬರೋಕ್ಕೆ ಒನ್ ವೇ ಇರ್ತದೆ. ಅದೇ ರೀತಿ ಹೊರ ಹೋಗಲಿಕ್ಕೆ ಸುಭಾಷ್ ಮೈದಾನದಿಂದ ಶಾಪ್ ಸಿದ್ದೇಗೌಡ ಸ್ಕೂಲ್ ಮುಖಾಂತರ ಹೈವೇಗೆ ಹೋಗುವಂಥ ವ್ಯವಸ್ಥೆ ಮಾಡಿದ್ದೀವಿ. ಯಾರೂ ಆತಂಕ ಪಡಬೇಕಾದ ಇಲ್ಲ. ನೀವೆಲ್ಲರೂ ವೆಹಿಕಲ್ನ ಹೆಚ್ಚು ನಾನು ಕೇಳ್ಕೊಳ್ಳೋದಿಷ್ಟೇ, ಒಂದು ವೆಹಿಕಲ್ನಲ್ಲಿ ಒಬ್ಬರು ಬರಬೇಡಿ, ನಿಮ್ಮ ಅಕ್ಕಪಕ್ಕದವ್ರು ಯಾರು.
ನಮಸ್ಕಾರ. ಹಾಸನ ಜಿಲ್ಲಾ ಪ್ಲಾಂಟರ್ಸ್ ಸಂಘ ಹಮ್ಮಿಕೊಂಡಿರುವಂತಹ ಈ ವಿಶೇಷ ಕಾರ್ಯಕ್ರಮ ಈ ಸಂಸ್ಥೆಯ ಪಯಣದಲ್ಲಿ ಒಂದು ವಿಶೇಷ ಮೈಲಿಗಲ್ಲು ಅಂತಲೇ ಹೇಳ್ಬೋದು. ಬೃಹತ್ತಾದ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಬೃಹತ್ ವೇದಿಕೆ ಸಜ್ಜಾಗ್ತಾ ಇದೆ. ಬಹಳಷ್ಟು ಗಣ್ಯ ವ್ಯಕ್ತಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿದ್ದಾರೆ. ನಮಗೆ ಬೆಳೆಗಾರರಿಗೆ ಕಾಫಿ ಅಂದರೆ ಕೇವಲ ಒಂದು ಪಾನೀಯ ಅಲ್ಲ, ಅದು ನಮ್ಮ ಬದುಕು. ಆ ಬದುಕಿಗೋಸ್ಕರ ಈ ಕಾರ್ಯಕ್ರಮ ನಡೀತಾ ಇದೆ. ಇಲ್ಲಿ ಒಂದು ಜ್ಞಾನವನ್ನು ಹಂಚುವಂತಹ, ಒಂದು ಸಂದೇಶವನ್ನು ನೀಡುವಂತಹ, ಗಣ್ಯ ವ್ಯಕ್ತಿಗಳ ಕೈಲಿ ಕಾಫಿಯ ಪ್ರಚಾರವನ್ನು ಮಾಡಿಸುವಂತಹ ಒಂದು ಕೆಲಸ ನಡೀತಾ ಇದೆ. ಎಲ್ಲ ಬೆಳೆಗಾರರು ಇದರಲ್ಲಿ ತಪ್ಪದೇ ಭಾಗವಹಿಸಿ. ವಿಶೇಷವಾಗಿ ಮಹಿಳೆಯರಿಗೂ ಸಹ ವಸ್ತು ಪ್ರದರ್ಶನದಲ್ಲಿ ಸಾಕಷ್ಟು ಪ್ರಾತಿನಿಧ್ಯವನ್ನು ನೀಡಲಾಗಿದೆ. ಕುಟುಂಬದವರೆಲ್ಲರೂ ಸಹ ಇದರಲ್ಲಿ ಬನ್ನಿ, ಭಾಗವಹಿಸಿ ಅಂತ.